ಹಾಯ್ ಫ್ರೆಂಡ್ಸ್, ಹೊಸ್ದಾಗಿ ನಮ್ಮ ಚಾನಲ್ ಯಾರಾದರೂ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಮರ್ತೋಗ್ದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ನಮಸ್ಕಾರ and welcome back to my YouTube channel Tasty Tales by Mala. ನಾವು ಇವತ್ತು ಮಾಡುವ recipe Italian white sauce pasta. ಇದು ಕರೆಕ್ಟಾಗಿ ನಾನು ಹೇಳೋ ಮೆಜರ್ಮೆಂಟಲ್ಲಿ ಒಂದು ಸರಿ ಮಾಡಿ ನೋಡಿ, ನಿಮಗೆ ಇದು one of the best favourite pasta ಆಗಿಬಿಡುತ್ತೆ. ಮನೆಯಲ್ಲಿರುವ ಇಂಗ್ರೀಡಿಯೆಂಟ್ಸಲ್ಲೇ ಈಸಿಯಾಗಿ ಬೆಸ್ಟ್ Pasta ಬರೋದು ಹೇಗೆ ಅಂತ ಈ ವಿಡಿಯೋಲ್ಲಿ ತೋರಿಸ್ತಾ ಇದ್ದೀನಿ, ಕೊನೆವರೆಗೂ ನೋಡಿ. ಇದಕ್ಕೆ ಬೇಕಾಗುವ ಪದಾರ್ಥಗಳು ನೋಡಿ. ಒಂದು ಪಾತ್ರೆ ಇಟ್ಕೊಂಡು ಫೋರ್ ಕಪ್ಸು ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ಒನ್ ಟೀ ಸ್ಪೂನು ಸಾಲ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಇವಾಗ ನಾನು ಗೋಧಿ Pasta ತೊಗೊಳ್ತಾ ಇದ್ದೀನಿ, ಮೈದಾ ಕೂಡ ಸಿಗುತ್ತೆ, ನಾನಿಲ್ಲಿ ಗೋಧಿ Pasta ತೊಗೊಳ್ತಾ ಇದ್ದೀನಿ. ನೋಡಿ, ವೀಟ್ Pasta ಒನ್ ಕಪ್ ತೊಗೊಂಡಿದ್ದೀನಿ. ಇದು ಯಾವ್ದು ಬೇಕಾದರೂ ತೊಗೋಬೋದು, ನಾನಿಲ್ಲಿ ನಾರ್ಮಲ್ ಶೇಪಲ್ಲಿರೋದೇ ಪಾಸ್ತಾನ ತೊಗೊಂಡಿದ್ದೀನಿ. So one cup pasta one cup pasta ತೊಗೊಂಡಿದ್ನಲ್ವ, ಅದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಬಾಯ್ಲ್ ಮಾಡ್ಕೊಳ್ಳಿ. ಅವಾಗವಾಗ ಕಲಿಸ್ತಾ ಇರೋ ಬಾಯ್ಲ್ ಮಾಡ್ಕೊಳ್ಳಿ. ಇದು ಏಳರಿಂದ ಹತ್ತು ನಿಮಿಷ ಆಗುತ್ತೆ. ಇದು ಹೇಗೆ ಬಾಯ್ಲ್ ಮಾಡೋದು ಅಂದರೆ, ನೀವು Pasta ತೊಗೊಳ್ತೀರಲ್ವ, ಅದ್ರ ಬ್ಯಾಕ್ ಸೈಡು ಎಷ್ಟು ಮಿನಿಟು ಬಾಯ್ಲ್ ಮಾಡಬೇಕು ಅಂತ ಅವರು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿರ್ತಾರೆ. ಸೊ ಅದನ್ನು ನೋಡಿಕೊಂಡು ಬಾಯ್ಲ್ ಮಾಡ್ಕೊಳ್ಳಿ, ಯಾಕಂದರೆ ಒಂದೊಂದು Pasta ಒಂದೊಂದು ಟೈಮಿಂಗ್ ಇರುತ್ತೆ. ಸೊ ನಾನು ತೊಗೊಂಡಿರೋದು ಸೆವೆನ್ ಟು ಟೆನ್ ಮಿನಿಟ್ಸು. ನೋಡಿ, ಈ ಥರ ಪರ್ಫೆಕ್ಟಾಗಿ ಕುಕ್ ಆಯಿತು ನನಗೆ ಟೆನ್ ಮಿನಿಟ್ಸ್ಗೆ. ನಾನು ಅದನ್ನು ನೀರೆಲ್ಲ ತೆಗೆದುಬಿಟ್ಟು ನಾನು ಪಾಸ್ತಾನ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಒಂದು ಪ್ಯಾನ್ ಇಟ್ಕೊಂಡು ಬಟರ್ ಹಾಕ್ಕೊಳ್ಳಿ. ನಿಮ್ಗೆ ಬಟರ್ ಇಷ್ಟ ಅಲ್ಲ ಅಂದರೆ ತುಪ್ಪನೂ ಸೇರಿಸ್ಕೋಬೋದು. ಸೊ ಬಟರ್ನ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಬಟರ್ನು ಚೆನ್ನಾಗಿ ಮೆಲ್ಟ್ ಆಗಬೇಕು, ಈ ಬಬಲ್ಸ್ ಎಲ್ಲ ಕಮ್ಮಿ ಆಗಬೇಕು. ಈ ಬಬಲ್ಸ್ ಎಲ್ಲ ಕಮ್ಮಿ ಆದಮೇಲೆ ನಾವು ಇವಾಗ ಮೈದಾ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ಒಂದೂವರೆ ಸ್ಪೂನ್ ಮೈದಾ ಹಿಟ್ಟನ್ನು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೋಡಿ, ನಾವಿವಾಗ ವೈಟ್ ಸಾಸ್ ಮಾಡ್ತಾಯಿದ್ದೀವಿ. ಸೊ ಅದಕ್ಕಾಗಿ ಈ ಬಟರ್ನ ಮತ್ತು ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಳ್ಳಿ. ನೀವು ಯಾವ ಕಪ್ಪಲ್ಲಿ Pasta ತೊಗೊಂಡಿದ್ರೋ ಅದೇ ಒಂದು ಕಪ್ಪು ಸೇಮ್ ಹಾಲನ್ನು ಸೇರಿಸ್ತಾ ಇದ್ದೀನಿ. ನಾನಿಲ್ಲಿ ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿರೋ ಹಾಲನ್ನು ಹಾಕ್ಕೊಂಡು ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಕಲಿಸ್ತಾನೆ ಇರಬೇಕಿದು, ಬಿಟ್ಬಿಟ್ರೆ ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ. ಸೊ ಅದಕ್ಕಾಗಿ ಕಲಿಸ್ತಾನೆ ಇರಿ. ನೀಟಾಗಿ ನಿಮಗೆ ತಿಕ್ಕ ಕ್ರೀಮ್ ಬರಬೇಕು, ಆ ಟೆಕ್ಸ್ಚರ್ ಬರೋವರೆಗೂ ಕಲಸ. ನೋಡಿ, ಈ ಥರ ಬರಬೇಕು. ಈ ಥರ ಬರೋವರೆಗೂ ಚೆನ್ನಾಗಿ ಕಲಿಸ್ತಾ ಇರಿ. ಸೊ ಅದನ್ನು ಸೈಡ್ಗೆ ಇಟ್ಬಿಟ್ಟು ಇವಾಗ ಇನ್ನೊಂದು ಪ್ಯಾನ್ ತಗೊಂಡು ಎರಡು ಟೀ ಸ್ಪೂನು ಆಯಿಲನ್ನು ಸೇರಿಸ್ಕೊಳ್ಳಿ. ನಾವಿವಾಗ ಆನಿಯನ್ನು, ಕ್ಯಾಪ್ಸಿಕಮ್ಮು, ಕ್ಯಾರೆಟು ಮತ್ತು ಬೆಳ್ಳುಳ್ಳಿ ಒಂದು ಮೂರನ್ನು ತೊಗೊಂಡು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಎಣ್ಣೆ ಬಿಸಿ ಆಯ್ತಲ್ವ, ಬೆಳ್ಳುಳ್ಳಿನ ಚೆನ್ನಾಗಿ ಚಿಕ್ಕ ಚಿಕ್ಕದಾಗಿ ಚಾಪ್ ಮಾಡಿ ಇಟ್ಟಿರೋವಂಥದ್ದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವೆಲ್ಲ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ನಾವು ಪಾಸ್ತಾಗೆ, ನಾವು ಮಾಡಿರೋ ಪಾಸ್ತಾಗೆ. ಸೊ ಕ್ಯಾರೆಟು ಮತ್ತು ಕ್ಯಾಪ್ಸಿಕಮ್ಮು ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಕ್ಲೋಸ್ ಮಾಡಿಬಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳಿ. ಯಾಕೆಂದರೆ ಕ್ಯಾರೆಟು ಸ್ವಲ್ಪ ನಿಧಾನಕ್ಕೆ ಬೇಯುತ್ತಲ್ವ, ಸೊ ಅದಕ್ಕಾಗಿ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ನೀಟಾಗಿ ಬೇಯಿಸ್ಕೊಳ್ಳಿ.
ಕ್ಯಾರೆಟು ಮುಕ್ಕಾಲು ಬೆಂದಿದೆಯಲ್ಲ, ಇವಾಗ ನಾವು ಕಟ್ ಮಾಡಿರುವಂತಹ ಚಿಕ್ಕ ಚಿಕ್ಕದಾಗಿ ಆನಿಯನ್ಸನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆ ಸೇರಿಸ್ಕೊಂಡು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲನೂ ಚೆನ್ನಾಗಿ ಕುಕ್ ಆಗೋ ಥರ ಮಾಡ್ಕೊಳ್ಳಿ. ಈ ಥರ ಕ್ಲೋಸ್ ಮಾಡೋದ್ರಿಂದ ಸ್ವಲ್ಪ ಬೇಗನೆ ಕುಕ್ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಅವಾಗವಾಗ ಥರ ತೆಗೆದುಬಿಟ್ಟು ನೀಟಾಗಿ ಕಲಿಸ್ತಾ ಇರಿ. ನೋಡಿ, ಇದಾಯ್ತಲ್ಲ. ಇವಾಗ ಸೈಡ್ಗೆ ಇಟ್ಬಿಟ್ಟು ನಾವು ಇಷ್ಟೊತ್ತು ಕ್ರೀಮಿ ಮಾಡ್ಕೊಂಡಿದ್ವಲ್ಲ ವೈಟ್ ಸಾಸ್ ಪಾಸ್ತಾದು, ಅದನ್ನು ಇಟ್ಕೊಂಡು ನಾವು ಆಲ್ರೆಡಿ ಬಾಯ್ಲ್ ಮಾಡಿ ಇಟ್ಕೊಂಡಿರುವಂತಹ ಪಾಸ್ತಾನ ಸೇರಿಸ್ಕೊಂಡು ಎಲ್ಲನೂ ಒಂದ್ಸರಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ನಿಮಗೆ ಟೇ ಯಾವ ಥರ ಕ ಕನ್ಸಿಸ್ಟೆನ್ಸಿ ಬೇಕೋ ಆ ಥರ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಅಡ್ಜಸ್ಟ್ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾವು ಇಷ್ಟೊತ್ತು ಬಾಯ್ಲ್ ಮಾಡಿರುವಂತಹ ವೆಜಿಟೇಬಲ್ಸನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡ್ಬಿಟ್ಟು ಎಲ್ಲನೂ ಒಂದ್ಸರಿ ಕಲಿಸ್ಕೊಳ್ಳಿ. ನಿಮ್ಗೆ ಯಾವ ಕನ್ಸಿಸ್ಟೆನ್ಸಿ ಬೇಕೋ ಆ ಕನ್ಸಿಸ್ಟೆನ್ಸಿಯಲ್ಲಿ ಸ್ವಲ್ಪನೇ ಸ್ವಲ್ಪ ವಾಟರ್ನ ಸೇರಿಸ್ಕೊಂಡು ಹಾಕ್ಕೊಳ್ಳಿ. ನಿಮಗೆ ಈ ವಾಟರ್ ಬದಲಾಗಿ ಹಾಲನ್ನೇ ಸೇರಿಸ್ಕೊಳ್ತೀನಿ, ಮಿಲ್ಕನ್ನೇ ಹಾಕ್ಕೊಳ್ತೀನಿ ಅಂದರೂ ಹಾಕ್ಕೋಬೋದು. ಬಟ್ ಕಾಯಿಸಿ ತಣ್ಣಗೆ ಮಾಡಿ ಇಟ್ಕೊಂಡಿರ್ಬೇಕಷ್ಟೆ. ನೋಡಿ, ಒಂದು ಟೀ ಸ್ಪೂನು ಸಾಲ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ, ಮತ್ತು ಪೆಪ್ಪರ್ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ, ಮತ್ತು ಚಿಲ್ಲಿ ಫ್ಲೇಕ್ಸ್ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಇಟಾಲಿಯನ್ ಹರ್ಬ್ಸನ್ನ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿ. ಅಕಸ್ಮಾತ್ ನಿಮ್ಮ ಹತ್ರ ಈ ಹರ್ಬ್ಸ್ ಇಲ್ಲ ಅಂದರೆ ಓರಿ ಆರಿಗಾನೋ ಇರುತ್ತಲ್ವ, ಆರಿಗಾನೋ ಕೂಡ ನೀವು ಸೇರಿಸ್ಕೋಬೋದು, ಪಿಜ್ಜಾ ಜೊತೆ ಕೊಡ್ತಾರಲ್ವ, ಸೊ ಅದನ್ನು ಕೂಡ ನೀವು ಇದಕ್ಕೆ ಸೇರಿಸ್ಕೊಂಡು ಒಂದು five to six minutes medium flame ಇಟ್ಕೊಂಡ್ಬಿಟ್ರೆ ಇದು ನಿಮಗೆ Pasta ರೆಡಿ ಆಗೋಗುತ್ತೆ. ನೋಡಿ, ಎಲ್ಲ ಒಂದ್ಸರಿ ಬಬಲ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಸೊ ಈಗ ಮುಗೀತು. ಸೊ ಸ್ಟವ್ ಆಫ್ ಮಾಡಿಬಿಡೋಣ ನಾವು ಇವಾಗ. ಸ್ಟವ್ ಆಫ್ ಮಾಡಿಬಿಟ್ಟು ಆ ಇರೋ ಬಿಸಿಗೇ ನಾವು ಚೀಸ್ ಒನ್ ಕಪ್ ತೊಗೊಂಡಿದ್ದೀವಿ, ಅದನ್ನು ಸೇರಿಸ್ಕೊಂಡ್ಬಿಟ್ಟು ನೀವು ನೀವು ಹೇರ್ ಥರ ಚೀಸ್ ಇಷ್ಟಪಡ್ತೀರೋ ಆ ಥರ ಹಾಕ್ಕೊಂಡು ಕಲಿಸ್ಬಿಟ್ಟು ನಾವು ಪ್ಲೇಟ್ನ ಕ್ಲೋಸ್ ಮಾಡಿಬಿಟ್ರೆ ಮುಗೀತು. ಸೊ ಈ pasta, white sauce pasta ಏನಾದರೂ ನಿಮ್ಗೆ ಇಷ್ಟ ಆಯಿತು ಅಂದರೆ ನಮ್ಮ ವೀಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರ್ತೋಗ್ದಿರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.